ನಮಸ್ಕಾರ ವೀಕ್ಷಕರೇ, ಇಂದು ಗೃಹಲಕ್ಷ್ಮಿ ಯೋಜನೆಯ 12ನೇ ಕಂತಿನ ಹಣ ಇಂದು 12 ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಕಣ್ರಿ. ಸೊ ಹಾಗಾದ್ರೆ ನಿಮಗೆ 11ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ಸೊ ಅದು ಕೂಡ ಜಮಾ ಆಗ್ತಾ ಇದೆ. ಅದರ ಜೊತೆಗೆ 13ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಡ್ತೀನಿ. ಯಾಕಂದ್ರೆ 12ನೇ ಕಂತಿನ ಹಣ ಇನ್ನೇ ಕೇವಲ 15ರಿಂದ 20% ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿರುವಂತದ್ದು. ಸೊ ಎಲ್ಲದರ ಬಗ್ಗೆನೂ ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಆ ಒಂದು 12 ಜಿಲ್ಲೆಗಳಂತೂ ನೀವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಆ ಒಂದು 12 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಇದೆ. ಸೊ ಕಂಪ್ಲೀಟ್ ಆಗಿ ನೋಡಿ. ಜೊತೆಗೆ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಅಂದ್ರೆ, ಸೊ ಗೃಹಲಕ್ಷ್ಮಿಯರಿಗೆ ಏನಾಗ್ತಾ ಇದೆ ಅಂದ್ರೆ, ಈಗ ಒಂದು ರೀಲ್ಸ್ ಮಾಡಿದ್ರೆ ಸಾಕು, Laxmi hebbalkar ಕಡೆಯಿಂದ 1 ಲಕ್ಷದವರೆಗೂ ಕೂಡ ಬಹುಮಾನ ಸಿಗುವಂತಹ ಚಾನ್ಸಸ್ ಇದೆ. ಸೊ ಆದಷ್ಟು ಬೇಗ ಎಲ್ಲರೂ ಕೂಡ ರೀಲ್ಸ್ ಮಾಡ್ಲಿಕ್ಕೆ ತಯಾರಾಗಿ. ಸೊ ಈ ಒಂದು ರೀಲ್ಸ್ ಬಗ್ಗೆ ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಒಂದು ನೆಕ್ಸ್ಟ್ ವಿಡಿಯೋನ ಕಾಯ್ತಾ ಇರಿ. ಸೊ ನೆಕ್ಸ್ಟ್ ವಿಡಿಯೋನ ಕಂಪ್ಲೀಟ್ ಆಗಿ ನೋಡುತ್ತೆ ಆದ್ರೆ ನಿಮಗೆ ರೀಲ್ಸ್ ಯಾವ ರೀತಿಯಾಗಿ ಮಾಡಬೇಕು, Laxmi hebbalkar ಅವರು ಯಾವ ರೀತಿಯಾಗಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಸೊ ಅವರನ್ನ ತೋರಿಸಿ ಆ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋಕ್ಕೆ ವೇಟ್ ಮಾಡಿ. ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಕ್ಲಾರಿಟಿಯನ್ನು ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಈಗ 11ನೇ ಕಂತಿನ ಹಣ ನೋಡಿ 89% ಫಲಾನುಭವಿಗಳಿಗೂ ಕೂಡ ಈಗ ಹಣ ಜಮಾ ಆಗಿರುವಂತದ್ದು. ಓನ್ಲಿ 10% ಫಲಾನುಭವಿಗಳಿಗೆ ಮಾತ್ರ ಇದೆ. ಸೊ ಅದರಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನು ಕೂಡ ಹೊಂದಿದವರಿದ್ದಾರೆ. ಅದರ ಜೊತೆಗೇನೆ ಇನ್ನು ಉಳಿದಂತಹ ಫಲಾನುಭವಿಗಳು ಒರಿಜಿನಲ್ ಫಲಾನುಭವಿಗಳಿದ್ದಾರೆ. ಅದರಲ್ಲಿ ಸಾಕಷ್ಟು ಫಲಾನುಭವಿಗಳ ಡಾಕ್ಯುಮೆಂಟ್ಸ್ಗಳು ಕ್ಲಿಯರ್ ಇಲ್ಲ ಒಂದು. ಸೊ ಮತ್ತೆ ಇನ್ನು ಉಳಿದಂತಹ ಫಲಾನುಭವಿಗಳು ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಅಂತ ಅವರು ಕಟ್ತಾ ಇರಲಿಲ್ಲ ಅಂದ್ರೂ ಸಹಿತ ಬರ್ತಾ ಇದೆ. ಸೊ ಅದಕ್ಕೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನ ಹೇಳುವಂತಹ ಅಗತ್ಯವಿಲ್ಲ ವೀಕ್ಷಕರೇ. ಸೊ ಬೇಕಾದ್ರೆ ಹಿಂದಿನ ವಿಡಿಯೋಗಳನ್ನ ಚೆಕ್ ಮಾಡ್ಕೊಂಡು ನೋಡ್ಕೋಬಹುದು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಸ್ಕ್ರೀನ್ ಅಲ್ಲಿ, ಈ ರೀತಿಯಾಗಿ ಪ್ರಮಾಣ ಪತ್ರವನ್ನ ನಿಮ್ಮ ಒಂದು ತಾಲೂಕಿನಲ್ಲಿರುವಂತಹ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಸಬ್ಮಿಟ್ ಮಾಡಬೇಕಾಗತ್ತೆ. ಯಾಕಂದ್ರೆ ಈಗಾಗಲೇ ನೀವು ಲೋನ್ ಪಡ್ಕೊಂಡಿರ್ತೀರಲ್ಲ, ಸೊ ಒಂದು ಲೋನ್ ಅಲ್ಲಿ ಆದಾಯ ತೆರಿಗೆ ಟ್ಯಾಕ್ಸ್ ಪೇಯರ್ ಅನ್ನ ಮಾಡ್ತಾ ಇರ್ತೀರಾ. ಅಂದ್ರೆ ಲೋನ್ ಅಲ್ಲಿ ಕೂಡ ಬಡ್ಡಿ ಮುಖಾಂತರ ಒಂದು ಟ್ಯಾಕ್ಸ್ ಪೇಯರ್ ಮಾಡ್ತಾ ಇರ್ತೀರಾ. ಸೊ ಅದೇ ಏನಾಗತ್ತೆ, ಅಲ್ಲಿ ಟ್ಯಾಕ್ಸ್ ಪೇಯರ್ ಅಂತ ಕೂತ್ ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ನೀವು ಕೂಡ ಟ್ಯಾಕ್ಸ್ ಪೇಯರ್ ಮಾಡ್ತಾ ಇದ್ರ ಅಂತ ಹೇಳ್ಕೊಂಡು ಸೊ ನಿಮಗೆ ಹಣ ಬರ್ತಾ ಇರಲ್ಲ. ಅದಕ್ಕೋಸ್ಕರ ನೀವು ಒಂದು ಕ್ಲಾರಿಟಿಯನ್ನ ಸರ್ಕಾರಕ್ಕೆ ಕೊಡಬೇಕಾಗತ್ತೆ. ಸೊ ಆಗ ಮಾತ್ರ ನಿಮಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ಲಿಕ್ಕೆ ಸಾಧ್ಯ, ಓಕೆನಾ? ಸೊ ಅದಕ್ಕೆ ನೀವು ಏನ್ ಮಾಡ್ಬೇಕು ಹೇಳಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರ್ಬೇಕಪ್ಪ ಅಂದ್ರೆ ಈ ಒಂದು ಪತ್ರವನ್ನ ಕಳಿಸ್ಬೇಕಾಗತ್ತೆ. ಮತ್ತೆ ಆಹಾರ ಇಲಾಖೆಗೆ ಒಂದು ವೆಬ್ಸೈಟ್ಗೆ ಹೋಗಿ ರೇಷನ್ ಕಾರ್ಡ್ ಕೂಡ ರದ್ದಾಗಿದೆ ಇಲ್ವಾ ಅನ್ನುವಂಥದ್ದನ್ನ ವಾರಕ್ಕೆ ಒಂದ್ಸಾರಿ ಆದ್ರೂ ಚೆಕ್ ಮಾಡ್ಕೋತಾ ಇರಿ. ಸೊ ಅದ್ರ ಬಗ್ಗೆ ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋನ ಚೆಕ್ ಮಾಡ್ಕೊಂಡ್ರೆ ಯಾವ ರೀತಿಯಾಗಿ ಚೆಕ್ ಮಾಡ್ಕೋಬೇಕು ಅನ್ನುವಂಥದ್ದು ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಕೋಬಹುದು, ಗೊತ್ತಾಗ್ಬಿಡುತ್ತೆ. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ಅರ್ಥ ಆಗಿದೆ. ಈಗ ಈ ಒಂದು 11 ಕಂತಿನ ಹಣ ಏನು ಹೇಳಿದಿನಲ್ಲ, ಸೊ 89% ಫಲಾನುಭವಿಗಳಿಗಾದ್ರೂ ಜಮಾ ಆಗಿದೆ. ಈಗ 12ನೇ ಕಂತಿನ ಹಣ ಏನಿದೆಯಲ್ಲ, ಸೊ ಈಗ ಒಂದು 15ರಿಂದ ಒಂದು 20% ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ. ಯಾರು ಕೂಡ ಭಯ ಪಡಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಸೊ ನಮಗಷ್ಟೇ ಬಂದಿಲ್ಲ, ಉಳಿದ ಫಲಾನುಭವಿಗಳಿಗೆ ಬಂದಿದೆಯಾ ಅನ್ನುವಂಥದ್ದು ಗಾಬರಿ ಆಗ್ಬೇಕು ಅನ್ನುವಂಥದ್ದು ಏನಿಲ್ಲ. ಸೊ ಯಾರಿಗೂ ಕೂಡ ಹೆಚ್ಚಾಗಿ ಅಮೌಂಟು ಜಮಾ ಆಗಿಲ್ಲ.
ಹೆಚ್ಚಿನ ಪ್ರಮಾಣದಲ್ಲಿ ಯಾರಿಗೂ ಕೂಡ ಹಣ ಜಮಾ ಆಗಿಲ್ಲ. ಸೊ ಅದಕ್ಕೋಸ್ಕರ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ ವೀಕ್ಷಕರೇ. ಸೊ ಇದೀಗ ಜಮಾ ಆಗ್ತಾ ಇರುವಂಥದ್ದು. ಅದರಲ್ಲಿ ಮತ್ತೊಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂಥದ್ದು Laxmi hebbalkar ಅವರು. ಸೊ ಆದಷ್ಟು ಮಹಿಳೆಯರು ನನ್ನ ಕಡೆಯಿಂದ ಇದು ಇಲ್ಲಿ ನೋಡಿ, ಆ ಒಂದು ಗೃಹಲಕ್ಷ್ಮಿ ಅಮೌಂಟ್ ಮರ್ತು ಬಿಡ್ತಾರೆ, ಆದರೆ ರೀಲ್ಸ್ ಮಾಡಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಯಾಕಂದ್ರೆ ರೀಲ್ಸ್ ಮಾಡಿಬಿಟ್ಟು 1 ಲಕ್ಷದವರೆಗೂ ಕೂಡ ಹಣ ಸಿಗ್ತಾ ಇದೆ ಅಂದ್ರೆ ಯಾರು ಬಿಡ್ತಾರೆ? ಸೊ ಆ ಒಂದು ಹಣ ಕೊಡ್ತಾರೋ ಅಥವಾ ಬಹುಮಾನ ಏನಾದರೂ ಕೊಡ್ತಾರೋ ಅನ್ನುವಂಥದ್ದು ಕ್ಯೂರಿಯಾಸಿಟಿ ಇದು. ಸೊ ಬಹಳಷ್ಟು ಮಹಿಳೆಯರು ಈಗಾಗಲೇ ರೀಲ್ಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಈಗಾಗಲೇ ನೀವು ನೋಡ್ಬೋದು. ಸೊ ಇಲ್ಲಿ ಯಾವುದೋ ಒಂದು ತಾಲೂಕಿನಲ್ಲಿ ಇಲ್ಲಿ ಅಜ್ಜಿಯೊಬ್ಬರು ಹೋಳಿಗೆ ಊಟವನ್ನು ಮಾಡಿಸಿರುವಂಥದ್ದು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಕೂಡಿಟ್ಕೊಂಡು. ಸೊ ಅದರಲ್ಲಿ ಕೂಡ Laxmi hebbalkar ಅವರು ಸನ್ಮಾನ ಮಾಡಿಬಿಟ್ಟು ಅವ್ರಿಗೂ ಕೂಡ ಬಹುಮಾನ ಒಂದು ಕೊಟ್ಟಿರುವಂಥದ್ದು. ಅದೇ ರೀತಿಯಾಗಿ ಇಲ್ಲಿ ಒಂದು ನೋಡ್ಕೋಬೋದು, ಮತ್ತೊಂದು ಪ್ರಕರಣ ನಡೆದಿರುವಂಥದ್ದು. ಸೊ ಘಟನೆ ಇಲ್ಲಿ ಒಳ್ಳೆಯ ಘಟನೆನೇ, ಆದರೆ ಘಟನೆ ನಡೆದಿರುವಂಥದ್ದು. ಇಲ್ಲಿ ಅತ್ತೆ ಏನು ಮಾಡಿದ್ದಾರೆ, ಸೊಸೆಗೆ ಒಂದು ಅಂಗಡಿಯನ್ನು ಇಟ್ಕೊಟ್ಟಿರುವಂಥದ್ದು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ದುಡ್ಡಿನಿಂದ. ಸೊ ಹಾಗಾದರೆ ನಿಮ್ಮಲ್ಲಿ ಏನಾದರೂ ಈ ರೀತಿಯಾಗಿ ನಡೆದಿದ್ದೆ ಆದರೆ ಘಟನೆಗಳು, ಸೊ ಅದ್ರ ಬಗ್ಗೆ ನೀವು ಕೂಡ ಎಕ್ಸ್ಪ್ಲೇನ್ ಮಾಡ್ಬೋದು ಕಣ್ರಿ ಈ ಒಂದು ರೀಲ್ಸ್ಗಳಲ್ಲಿ. ಸೊ ಎಕ್ಸ್ಪ್ಲೇನ್ ಮಾಡಿ ಒಂದು ವಿಡಿಯೋಗಳ ಮುಖಾಂತರ ನೀವು ತಿಳಿಸಿದ್ದೆ ಆದರೆ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದೆ ಆದರೆ, Instagram ಆಗಿರಲಿ, ಯೂಟ್ಯೂಬ್ ಆಗಲಿ, ಫೇಸ್ಬುಕ್ ಆಗಲಿ, ಸೊ ಇಂತಹ ಜಾಲತಾಣಗಳಲ್ಲಿ ನೀವು ಅಪ್ಲೋಡ್ ಮಾಡಿ ಒಂದು ರೀಲ್ಸ್ ಏನಾದರೂ ವೈರಲ್ ಆದರೆ, ಸೊ ನಿಮಗೂ ಕೂಡ ಈ ಒಂದು ಗೃಹಲಕ್ಷ್ಮಿ ಅಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಾದಂತಹ ಸಚಿವೆ ಆದಂತಹ Laxmi hebbalkar ಮೇಡಮ್ ಅವರು ಸೊ ನಿಮ್ಮ ಮನೆಯ ಬಾಗಿಲಿಗೆ ಬಂದು ನಿಮಗೆ ಸನ್ಮಾನವನ್ನು ಮಾಡ್ತಾರೆ. ಸನ್ಮಾನವನ್ನು ಮಾಡಿಬಿಟ್ಟು ನಿಮಗೆ ಬಹುಮಾನವನ್ನು ಕೂಡ ಕೊಡ್ತಾರೆ. ಸೊ ಇಂತಹ ಒಂದು ಮಾಹಿತಿಯನ್ನು ಅವರೇ ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಸೊ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ವಿಡಿಯೋ ಏನಿದೆ, ಸೊ ನೆಕ್ಸ್ಟ್ ವಿಡಿಯೋ ಬರ್ತಾ ಇದೆ, ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಗ್ತಾ ಇದೆ ನಿಮಗೆ. ಸೊ ಹೇಗೆ ಮಾಡಬೇಕು ರೀಲ್ಸು, ಯಾವ ರೀತಿಯಾಗಿ ಮಾಡಬೇಕು, ಮತ್ತು Laxmi hebbalkar ಅವರು ಏನು ಮಾಹಿತಿ ಕೊಟ್ಟಿದ್ದಾರೆ ಅವರನ್ನು ತೋರಿಸಿ ನಿಮಗೆ ಲೈವ್ ಪ್ರೂಫ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಅಲ್ಲಿಂದ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನೋಡ್ಕೋಬಹುದು. ಸೊ ನೋಡಿ ವೀಕ್ಷಕರೇ, ಇದ್ರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ತಿಳಿದಿದ್ರೆ ಈಗ ಒಂದು 12 ಜಿಲ್ಲೆಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಒಂದೊಂದಾಗಿ ಇಲ್ಲಿ ನೋಡಿ ಯಾವ್ಯಾವ ಜಿಲ್ಲೆಗಳಿದಾವೆ. ಬಾಗಲಕೋಟೆ, ಧಾರವಾಡ, ಯಾದಗಿರಿ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ. ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುತ್ತೆ. ಸೊ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯವಿಲ್ಲ. ಆದರೆ ಈ ಒಂದು ಜಿಲ್ಲೆಗಳನ್ನು ನಾನು ಹೇಳಿದೆ, ನೀವು ಗಾಬರಿ ನೀವು ಬಿಟ್ಬಿಟ್ಟು ಹೋಗಿಬಿಡ್ಬೇಡಿ. ಸೊ ಈ ಒಂದು ಜಿಲ್ಲೆಗಳಲ್ಲಿ 10% ಅಥವಾ 15% ಫಲಾನುಭವಿಗಳಿಗೆ ಮಾತ್ರ 12ನೇ ಕಂತಿನ ಹಣ ಜಮಾ ಆಗುತ್ತೆ. ಸೊ ಅದುವರೆಗೂ ಕೂಡ, ಯಾಕಂದರೆ ಈಗಾಗಲೇ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್, ಸೊ ಅದು ಇದು ಅಂತ ಸಾಕಷ್ಟು ಮಹಿಳಾ ಫಲಾನುಭವಿಗಳು ಕೂಡ ಸಿಗ್ತಾ ಇದ್ದಾರೆ. ಸೊ ಆದಾಯ ತೆರಿಗೆ ಟ್ಯಾಕ್ಸ್ ಪೇರ್ ಕಟ್ತಾ ಇದ್ರು ಸಹಿತ ಈ ಒಂದು ಅರ್ಜಿಯನ್ನು ಸಲ್ಲಿಸಿರುವಂಥದ್ದು 16,000 ಮಹಿಳೆಯರು ಕೂಡ ಸಿಕ್ಕಿಬಿದ್ದಿದ್ದಾರೆ. ಸೊ ಅವರೆಲ್ಲರನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯಿಂದ ತೆಗೆದುಹಾಕಿರುವಂಥದ್ದು ಈಗಾಗಲೇ ಕೂಡ. ಸೊ ಅಂತಹ ಮಹಿಳೆಯರು ಇನ್ನೂ ಬಹಳಷ್ಟು ಮಹಿಳೆಯರು ಸಿಗ್ತಾ ಇದೆ. ಅದರಲ್ಲಿ ಬೆಂಗಳೂರು ನಗರದಲ್ಲಿ ಬಹಳಷ್ಟು ಮಹಿಳೆಯರು ಸಿಗ್ತಾ ಇದ್ದಾರೆ. ಸೊ ಬೆಂಗಳೂರು ನಗರಕ್ಕೆ 11ನೇ ಕಂತಿನ ಹಣನೇ ಹೋಗಿಲ್ಲ ಇನ್ನೂ ಕೂಡ ಬಹಳಷ್ಟು ಫಲಾನುಭವಿಗಳಿಗೆ. ಯಾಕಂದರೆ ಅಲ್ಲಿರುವಂತಹ ಫಲಾನುಭವಿಗಳು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿರುವಂಥದ್ದು ಬಹಳಷ್ಟು ಫಲಾನುಭವಿಗಳು. ಸೊ ಅವರೆಲ್ಲರನ್ನೂ ಕೂಡ ತೆಗೆದಾಕ್ಬಿಟ್ಟು ಕೆಲವು ಫಲಾನುಭವಿಗಳಿಗೆ ಮಾತ್ರ ಹಣ ಹಾಕಲಿಕ್ಕೆ ಒಂದು ಸ್ವಲ್ಪ ಡಿಲೇ ಆಗ್ತಾ ಇರುವಂಥದ್ದು. ಯಾಕಂದರೆ ಅಲ್ಲಿ ಎಷ್ಟು ಒಂದು ತೆಗಿತಾ ಇದ್ದಾರೆ ನೋಡಿ, ಎಷ್ಟು ಆಳ ಹೋಗ್ತಾ ಇದ್ದಾರೆ. ಸೊ ಅದೊಂದು ಎಲ್ಲ ಮಹಿಳೆಯರು ಕೂಡ ಫೇಕ್ ಡಾಕ್ಯುಮೆಂಟ್ಸ್ಗಳಿಂದಲೇ ಕೂಡಿರುವಂಥದ್ದು. ಸೊ ಅಲ್ಲಿ ಎಲ್ಲ ಮಹಿಳೆಯರನ್ನ ತೆಗೆದಾಕ್ಬಿಟ್ಟು ಇಲ್ಲಿ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ಹೊಂದಿರ್ತಾರೆ. ಸೊ ಅವ್ರಿಗಷ್ಟೇ ಹಣ ಹಾಕುವಂತಹ ಕೆಲಸವನ್ನು ಸರ್ಕಾರ ಮಾಡ್ತಾ ಇರುವಂಥದ್ದು. ಸೊ ಅದುವರೆಗೂ ಕೂಡ ವೇಟ್ ಮಾಡಲೇಬೇಕು. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದೆ ವೀಕ್ಷಕರೇ. 13ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಏನು ಗಣೇಶ ಹಬ್ಬ ಬರುತ್ತಲ್ಲ, ಸೊ ಅದು ಮುಕ್ತಾಯವಾದ ತಕ್ಷಣವೇ 13ನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಮೊದಲು 12ನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮಾ ಆಗಲಿ ಅಂತ ನಾವು ಪ್ರಯತ್ನ ಮಾಡೋಣ. ಸೊ ಎಲ್ಲರೂ ಕೂಡ ಸೇರಿಸಿ ಈ ಒಂದು 12ನೇ ಕಂತಿನ ಹಣ ಎಲ್ಲರ ಖಾತೆಗೆ ಜಮಾ ಆಗಿ ಮುಕ್ತಾಯ ಆದ ತಕ್ಷಣವೇ 13ನೇ ಕಂತಿನ ಹಣ ರಿಲೀಸ್ ಆಗೋದು ವೀಕ್ಷಕರೇ. ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೇನೆ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.